ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಬಿಳಿಗಿರಿರಂಗನ ಬೆಟ್ಟದ ರಸ್ತೆಯಲ್ಲಿ ವಾಹನ ಚಾಲಕನ ನಿಯಂತ್ರಣ ತಪ್ಪಿ ಬಸ್ ಪಲ್ಟಿ ಹೊಡೆದಿದೆ. ಚಾಮರಾಜನಗರ ಯಳಂದೂರು ತಾಲೂಕು ಪ್ರಸಿದ್ಧ ಬಿಳಿಗಿರಿರಂಗನ ಬೆಟ್ಟದ ದೇವರ ದರ್ಶನ ಮುಗಿಸಿಕೊಂಡು ಬರ್ತಾ ಇದ್ದ ತುಮಕೂರಿನ KA zero three AH seven four zero eight ನಂಬರ್ನ ಮಿನಿ ಬಸ್ ಒಂದು ಚಾಲಕನ ನಿಯಂತ್ರಣ ತಪ್ಪಿ ಯಳಂದೂರು ಹಾಗೂ ಬಿಳಿಗಿರಿರಂಗನ ಬೆಟ್ಟದ ರಸ್ತೆ ಮಧ್ಯೆ ಪಲ್ಟಿ ಹೊಡೆದ ಘಟನೆ ಜರುಗಿದೆ. ಘಟನೆಯಲ್ಲಿ ಬಸ್ನಲ್ಲಿ ಇದ್ದ ಹದಿನಾರು ಜನ ತುಮಕೂರು ಜಿಲ್ಲೆಯವರಾಗಿದ್ರೆ ಎಂದು ತಿಳಿದು ಬಂದಿದೆ. ಅದರಲ್ಲಿ ಹದಿನಾಲ್ಕು ಜನರಿಗೆ ಗಾಯವಾಗಿದ್ದು, ಗಾಯಾಳುಗಳನ್ನ ಯಳಂದೂರು ತಾಲೂಕು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಿ ಹೆಚ್ಚಿನ ಚಿಕಿತ್ಸೆಗಾಗಿ ಚಾಮರಾಜನಗರ ಜಿಲ್ಲಾ ಸಿಮ್ಸ್ ಆಸ್ಪತ್ರೆಗೆ ಕಳುಹಿಸಲಾಗಿದೆ. ರಸ್ತೆಯಲ್ಲಿ ಪಲ್ಟಿ ಹೊಡೆದು ನಿಂತಿದ್ದ ಬಸ್ಸನ್ನ ತೆರವುಗೊಳಿಸಲಾಗಿದೆ. ಕೆಲಕಾಲ ಸಂಚಾರವನ್ನ ಸ್ಥಗಿತಗೊಂಡಿತು. ಚಾಮರಾಜನಗರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಆದ ಬಿಟಿ ಕವಿತಾರವರು ಘಟನೆ ನಡೆದ ಸ್ಥಳಕ್ಕೆ ಭೇಟಿ ಕೊಟ್ಟು ನಂತರ ಆಸ್ಪತ್ರೆಯಲ್ಲಿನ ಗಾಯಾಳುಗಳನ್ನ ಘಟನೆ ಬಗ್ಗೆ ವಿಚಾರಿಸಿದರು. ಪುನೀತ್ ಹೊನ್ನೂರು.
ಇಲ್ಲ ಇಲ್ಲ, ನಾವಿಲ್ಲ ಲೋಕಲ್ ಸರ್, ಗ್ರಾಮ ಪಂಚಾಯತ್.
ಅಂಬಿಕಾ ಇದಾರಲ್ವಾ, ಹೇಳ್ಬಿಟ್ಟು ಇಬ್ರಿಗೂ ಎಕ್ಸ್ರೇ ಮಾಡಿಸಿ, ಎಕ್ಸ್ರೇ ಮಾಡಿಸಿ. ಮಲ್ಲಿಕಾ ಅವ್ರಿಗೆ ಇಂಜುರಿ ಆಗಿಲ್ಲ ಆ ಕಡೆ, ಇಂಜುರಿ ಮಾತ್ರ ಈ ಕಡೆ. ಸಿಸ್ಟ್ರೆ, ಅವ್ರಿಗೆ ಟಿ ಟಿ ಡೈಗ್ಲೋ ಕೊಟ್ಟಾಯ್ತಲ್ವಾ? ಅವ್ರ ಎಕ್ಸ್ರೇ ಆದ್ಮೇಲೆ.
ಲೇಡೀಸ್, ಜೆಂಟ್ಸು, ಡ್ರೈವರು, ಇವರು ಸೇರಿ ಟೋಟಲ್ ಹದಿನೆಂಟು.
ಹಾಂ ಹದಿನೆಂಟು ಜನ.
ಹದಿನೆಂಟು ಜನ. ಈಗ ಹದಿನಾಲ್ಕು ಜನ ಇಂಜುರಿ ಆಗಿದೆ.
ಹಾಂ, ಹೌದು, ಹದಿನಾಲ್ಕು ಇಂಜುರಿ. ಅದರಲ್ಲಿ ಇಬ್ಬರು ಜೆಂಟ್ಸು, ಇನ್ನು ಫೋರ್ಟೀನ್ ಮೆಂಬರ್ಸ್ ಇಬ್ಬರು ಜೆಂಟ್ಸ್ ಮೇಡಮ್, ಟ್ವೆಲ್ವ್ ಮೆಂಬರ್ಸು ಲೇಡೀಸ್.
ಇಬ್ಬರು ಚೆನ್ನಾಗಿದ್ದಾರಾ?
ಆಲ್ರೆಡಿ ಒಬ್ರು ಇಬ್ರು ಕಳಿಸಿದ್ವಿ. ಆಯ್ತು ಆಯ್ತು, ಜರ್ಕ್ಸ್ ಆಯ್ತು, ಜರ್ಕ್ಸ್ ಆಯ್ತು, ಏನ್ ತೊಂದ್ರೆ ಇಲ್ಲ.
ಬಾಡಿ ಬಾಡಿ ಹಾಕೊಂಡ್ರು, ಬಾಡಿ ಹಾಕೊಂಡ್ರು.
ಬಾಡಿ ಹೇಳ್ಕೊಳ್ಳಿ. ಕೈ ಕೈ ಏ ಇರಪ್ಪ ಒಂದ್ ನಿಮಿಷ.
ಒಂದ್ ನಿಮಿಷ.
ಇಲ್ಲ ಬಿಡ್ತಾರೆ. ಕಳಿಸ್ತಾ ಇದೀನಿ, ಶ್ವೇತಾ ಕಳಿಸ್ತೀನಿ. ಅಲ್ಲಿ ಕೂರ್ಸಿ ಶ್ವೇತಾ, ಅಲ್ಲಿ ಕೂರ್ಸಿ, ಮಲ್ಸಿರಿ ಮಲ್ಸಿರಿ. ನೀವು ಬೇಡ ಬೇಡ ಬೇಡ, ನೀವು ಮಲ್ಕೊಂಡು ಹೋಗಿ, ನೀವು ಮಲ್ಕೊಂಡು ಹೋಗಿ ಅಂತ ನೀವು.